A one T V news ವೀಕ್ಷಕರಿಗೆ ಸ್ವಾಗತ. ಮೂರನೇ ದಿನಕ್ಕೆ ಕಾಲಿಟ್ಟ ಮಾಜಿ ಸೈನಿಕನ ಉಪವಾಸ ಸತ್ಯಾಗ್ರಹ. ಹೌದು, ಉಪವಾಸ ಸತ್ಯಾಗ್ರಹವನ್ನ ಕೈಬಿಡುವಂತೆ ತಾಲೂಕು ದಂಡಾಧಿಕಾರಿಗಳ ಮನವಿ. ಉಪವಾಸ ಸತ್ಯಾಗ್ರಹಕ್ಕೆ ಮಾಜಿ ಸೈನಿಕರ ಸಂಘ ಸಾಥ್. ಕಾರ್ಗಿಲ್ ಯುದ್ಧದಲ್ಲಿ ಕಾಲು ಕಳೆದುಕೊಂಡಿರುವ ಮಾಜಿ ಸೈನಿಕನೊಬ್ಬ ಕಳೆದ ಎರಡು ದಿನಗಳಿಂದ ಪತ್ನಿ ಮಕ್ಕಳ ಸಮೇತ ಜಮೀನಿಗಾಗಿ ಉಪವಾಸ ಸತ್ಯಾಗ್ರಹವನ್ನ ನಡೆಸುತ್ತಿದ್ದು, ಉಪವಾಸ ಸತ್ಯಾಗ್ರಹ ಇದೀಗ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಮಾಜಿ ಸೈನಿಕರ ಸಂಘ ಉಪವಾಸ ಸತ್ಯಾಗ್ರಹಕ್ಕೆ ಸಾಥ್ ನೀಡಿ ಅವರೊಂದಿಗೆ ಅವರೂ ಸಹ ಧರಣಿಗೆ ಕುಳಿತಿದ್ದಾರೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ರಾಯಪಲ್ಲಿ ಗ್ರಾಮದವರಾದ ಶಿವಾನಂದ ರೆಡ್ಡಿ ಸುಮಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಗಡಿಭಾಗದಲ್ಲಿ ನಡೆದ ಅಪಘಾತದಲ್ಲಿ ಅಂಗವಿಕಲರಾಗಿದ್ದು ಕಾಲಿಗೆ ತೀವ್ರ ಪೆಟ್ಟಾಗಿ ಸೇನೆಯಿಂದ ಕಡ್ಡಾಯ ನಿವೃತ್ತಿ ಪಡೆದ ಮಾಜಿ ಯೋಧ. ಈತ ಕಾಲಿಗೆ ಪೆಟ್ಟು ತಿಂದು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಸೇನೆಯಿಂದಲೇ ಜಮೀನು ಮಂಜೂರು ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ. ಹಾಗೆ ಸೂಚಿಸಿ ಎರಡೂವರೆ ದಶಕವೇ ಕಳೆದರೂ ಈತನಿಗೆ ಮಾತ್ರ ಸರ್ಕಾರದಿಂದ ಸಿಗಬೇಕಾದ ಜಮೀನು ಸಿಕ್ಕಿಲ್ಲ. ಇದು ನಮ್ಮ ದೇಶದಲ್ಲಿ ಮಾಜಿ ಯೋಧನೊಬ್ಬನಿಗೆ ನಮ್ಮ ಆಡಳಿತ ನೀಡಿದ ಗೌರವ. ಆದರೆ ತನಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನಿಗಾಗಿ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಹೋರಾಟ ನಡೆಸಿದ್ದು, ಮುಖ್ಯಮಂತ್ರಿ, ಸಚಿವರು, ಜಿಲ್ಲಾಧಿಕಾರಿಗಳು, ಸ್ಥಳೀಯ ಅಧಿಕಾರಿಗಳ ಗಮನಕ್ಕೂ ತಂದಿದ್ದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಇದರಿಂದ ಬೇಸತ್ತ ಮಾಜಿ ಸೈನಿಕ ಉಪವಾಸ ಸತ್ಯಾಗ್ರಹವನ್ನು ಆರಂಭಿಸಿದ್ದು, ಇಂದು ಬೆಳಗ್ಗೆ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಮಾಜಿ ಸೈನಿಕರೊಂದಿಗೆ ಮಾತುಕತೆ ನಡೆಸಿ ಉಪವಾಸ ಸತ್ಯಾಗ್ರಹವನ್ನ ಕೈಬಿಡುವಂತೆ ಮನವಿ ಮಾಡಿದರು. ಆದರೆ ತಾಲೂಕು ದಂಡಾಧಿಕಾರಿಗಳ ಮಾತಿಗೆ ಜಗ್ಗದ ಮಾಜಿ ಸೈನಿಕರು ಮೊದಲು ಜಮೀನು ಮಂಜೂರು ಮಾಡಿರುವ ಆದೇಶ ಪತ್ರವನ್ನ ಮಾಜಿ ಸೈನಿಕರಿಗೆ ಕೊಡಿ, ನಂತರ ಉಪವಾಸ ಸತ್ಯಾಗ್ರಹವನ್ನ ಕೈಬಿಡುತ್ತೇವೆ ಎಂದು ಹೇಳಿದಾಗ ತಾಲೂಕು ದಂಡಾಧಿಕಾರಿಗಳು ಇದಕ್ಕೆ ಉತ್ತರಿಸಿ ಈಗಾಗಲೇ ಜಮೀನು ಮಂಜೂರು ಮಾಡಿಕೊಡಲು ಚಿಕ್ಕಬಳ್ಳಾಪುರ ಜಿಲ್ಲಾ ಅಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ, ಅಲ್ಲಿಂದ ಪ್ರಸ್ತಾವನೆ ಬರಲಿಲ್ಲ ಎಂದು ವಿವರಿಸಿದಾಗ ಮಾಜಿ ಸೈನಿಕರು ಜಿಲ್ಲಾಧಿಕಾರಿಗಳೇ ಇಲ್ಲಿಗೆ ಬರಲಿ, ಅವರೊಂದಿಗೆ ಮಾತುಕತೆ ನಡೆಸಿದ ನಂತರ ನಿರ್ಣಯ ತೆಗೆದುಕೊಳ್ಳಲಾಗುವುದು ಎಂದು ಹೇಳಿ ಉಪವಾಸ ಸತ್ಯಾಗ್ರಹವನ್ನ ಮುಂದುವರೆಸಿದರು.
ನಾನು ಹೇಳೋರು ಕೇಳಿ.
ನಿಮ್ಮ ಮೇಲೆ ನಮ್ಗೇನು
ಈಗ ಒಂದು ಎಜುಕೇಶನ್ ಕೊಡ್ಸೋದ್ ಬೇಡ, ನಿಮ್ಮ ಆಫೀಸಲ್ಲೇ ತಿರ್ಕೊಂಡಿದ್ರೆ ಅವ್ರಿಗೇನ್ ಇದ್ ಮಾಡೋದ್ ಬೇಡವಾ
ನಾನು ನಾನು ನೋಡಿ, ನಾನು ಯಾವತ್ತು ನಮ್ ಕೇಳಿಸ್ಕೊಳ್ಳಿ, ಸುಮ್ಮನೆ ಮಾತಾಡೋದ್ರಲ್ಲಿ
ಸರ್? ನಾನು ಕೇಳ್ಕೊಂಡಿದ್ದೀನಿ, ನೀವು ಹೇಳಿದ್ ನಾನು ಕೇಳ್ಕೊಂಡು ಆಫೀಸಿಗೆ ಬಂದು ಮಾಡ್ಕೊಂಡೇ ಇದ್ದೀನಿ.
ಅಲ್ಲ ಇಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ. ಈಗ ನಾನು ನನ್ನ ಕಚೇರಿ ಮುಂದೆ ನೀವು ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ನಾನು ಉತ್ತರ ಕೊಡೋದಕ್ಕೆ ನನ್ನ ಜವಾಬ್ದಾರಿ ಇದೆ, ನಾನು ಉತ್ತರ ಕೊಡ್ತಾ ಇದ್ದೀನಿ.
ಇಲ್ಲೇ ಊರಲ್ವಾ ಸರ್ ಅವ್ರದ್ದು?
ಇಪ್ಪತ್ತಾರು ವರ್ಷ ಅಂತ ಹೇಳ್ತಾ ಇದ್ದೀರಾ, ನಾನು ಬಂದು ಎರಡು ವರ್ಷದಲ್ಲಿ ನಾಲ್ಕೈದು ಪ್ರಸ್ತಾವನೆ ಕಳಿಸಿದ್ದೆ, ಯಾವ್ದಾವ್ದು ವರ್ಷ ಆಗಿದೆ
ಸರ್, ನೀವು ಮಾಡಿದ್ದೀರಾ ಸರ್, ನಿಮಗೆ ನಾವು ಚಿರಋಣಿ.
ಹಾ, ದೇಶ ಕಾಯೋಂಗೆ ಭೂಮಿ ಇಲ್ಲ ಅಲ್ವಾ ಅಂದ್ರೆ
ಇಲ್ಲ ಕೇಳಿಕೊಳ್ಳಿ. ನಾನು ನಾನು ಈ ಈ ಕಚೇರಿಯ ಮುಖ್ಯಸ್ಥನಾಗಿ ನನ್ನ ಪ್ರಾರ್ಥನೆ, ದಯವಿಟ್ಟು ಇದನ್ನು ಕೈ ಬಿಡಿ. ನಿಮಗೆ ನಾನು ಬೇಕಿದ್ರೆ ಡಿ ಸಿ ಅವ್ರ ಮುಂದೆ ನಾನು ಈ ಥರ ಪ್ರಸ್ತಾವನೆ ಇದೆ ಅಂತ ಬೇಕಿದ್ರೆ ಅಲ್ಲೇ ಡಿ ಸಿ ಅವ್ರ ಮುಂದೆ ಮಾತಾಡ್ಬೋದು.
ಕುತ್ಕೊಳ್ಳಿ ಸರ್.
ಅದು ಬಿಟ್ರೆ ನನ್ನ ಕಡೆಯಿಂದ ನಾನು ಹೇಳುವಂತ ವಿನಂತಿ ಮಾಡ್ಕೊಳ್ಳೋದು, ಇದು ನಿಮಗೂ ಶೋಭೆ ತರಲ್ಲ, ನನಗೂ ಶೋಭೆ ತರಲ್ಲ.
ಯಾಕೆಂದ್ರೆ ಆಗಲ್ಲ ಸರ್ ಡಿ ಸಿ ಅವರು, ಯಾಕೆಂದ್ರೆ ನಾವು ನೋಡಿ ನೋಡಿ ನೋಡಿ.
ಕೈ ಬಿಡೋ ಪ್ರಸ್ತಾವ ನೀವು ವಾಪಸ್ ತಗೊಳ್ಳಿ. ನಾವು ಡಿ ಸಿ ಸಾಹೇಬ್ರು, ಎಮ್ ಎಲ್ ಎ ಸಾಹೇಬ್ರು, ಈ ಪ್ರಜೆಗಳು ಇಲ್ಲಿ ಬರ್ಲಿ, ಪ್ರಜೆಗಳ ಪಂಚಾಯತಿ ನ್ಯಾಯ ಮಾಡಲಿ.
ಅಲ್ಲ ಅಲ್ಲ ನಾನು ಹೇಳ್ತಾ ಇರೋಂಥದ್ದು ನನ್ನ ಕಡೆಯಿಂದ ಇಲ್ಲ, ಜನಗಳಿಗೂ ಕೂಡ ಗೋಳಾಡೋಂಥದ್ದೆಲ್ಲ ತೊಂದರೆ ಆಗುತ್ತೆ.
ಈಗ ಸರ್ಕಾರ ಹೇಳುತ್ತೆ, ಅಲ್ಲ ಸರ್, ಸರ್ಕಾರ ಹೇಳುತ್ತೆ ಕಾಯಿ ನಮ್ಮನ್ನೆಲ್ಲ ರಕ್ಷಣೆ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ನಾವಿದ್ದೀವಿ, ನಾವು ನೋಡ್ಕೊಂತೀವಿ ಅಂತ ಹೇಳ್ತಾ ಇದ್ದಾರೆ.
ದಯವಿಟ್ಟು
ಏನ್ ಮಾಡ್ತಾರೆ?
ಮಾಹಿತಿ ಕೊಡೋದಕ್ಕೆ ಆಗೋದಿಲ್ಲ. ಸರ್ಕಾರ ಏನ್ ಮಾಡುತ್ತೆ ಅಂತ ಸರ್ ಯಾರು ಸರ್ಕಾರದಲ್ಲಿ ಇರುತ್ತೆ ಅವ್ರನ್ನೇ ಮಾತಾಡಿ ದಯವಿಟ್ಟು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ.
ಹೆಂಗೆ ಅಂತ ನಾನು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ದುಡ್ಡು ಕೊಟ್ರೆ ನಾನು ಹೇಳಕ್ ಆಗ್ತಾ ಇಲ್ಲಪ್ಪ, ನಿಜವಾಗ್ಲೂ ಹೇಳ್ತೀನಿ, ಬೇಜಾರಾಗ್ತಾ. ಸಿ ಎಂ ಲೆಟರ್ ಕೊಟ್ರು ಕಾನೂನು ಅಡಿಯಲ್ಲೇ ಮಾಡ್ಕೊಳ್ಳಿ ಬಿಡಿ.
ಮಾಡಿ ಕೂತ್ಕೊಂಡಿದ್ರೆ ಏನ್ ಅರ್ಥ ಅಂದ್ರೆ ನಮ್ಮ ಪ್ರಜೆಗಳಿಗೆಲ್ಲ ಗೊತ್ತಾಗ್ಬೇಕು.
ಸಿ ಎಂಗೊಂದು ಮರ್ಯಾದೆ ಬೇಡವಾ ಈ ತಾಲೂಕ್ನಲ್ಲಿ ಒಟ್ನಲ್ಲಿ ಒಂದು ಅಧಿಕಾರಿಗಳಿಗೆ?
ಇವರು ಹದಿನೇಳು ವರ್ಷ ಸರ್ವಿಸ್ ಮಾಡಿ ಸೇನೆಯಲ್ಲಿ, ಇವ್ರ ಹೆಸರು ಶಿವಾನಂದ್ ರೆಡ್ಡಿ ಅಂತ, ಮಾಜಿ ಸೈನಿಕ ಶಿವಾನಂದ್ ರೆಡ್ಡಿ ಅಂತ ಇವ್ರ ಹೆಸರು. ಇವರು ಮೂಲತಃ ಇಲ್ಲಿಯವರೇ. ಇಪ್ಪತ್ತಾರು ವರ್ಷದಿಂದ ಇಪ್ಪತ್ತಾರು ವರ್ಷದ ಹಿಂದಿನ ದಿನಗಳಲ್ಲಿ ಕಾರ್ಗಿಲ್ ಯುದ್ಧ ಆಗಿತ್ತು, ಜುಲೈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಆ ಯುದ್ಧದಲ್ಲಿ ಇವರು ಪಾಲ್ಗೊಂಡಿದ್ರು. ಏನೋ ಯುದ್ಧದಲ್ಲಿ ಸಾಯಲಿಲ್ಲ, ಬದುಕಿದ್ದಾರೆ. ಅವ್ರಿಗೆ ಕಾಲಿಗೆ ಗುಂಡೇಟಾಗಿ ಸರ್ಕಾರ ವಾಪಸ್ ಕಳಿಸ್ಬಿಟ್ರು. ಏನಕ್ಕೆ ವಾಪಸ್ ಕಳಿಸ್ಬಿಟ್ರು? ಇವ್ರ ಕೈಲಿ ಇನ್ನು ಸರ್ವಿಸ್ ಸೇನೆಯಲ್ಲಿ ಸೇವೆ ಮಾಡೋಕೆ ಆಗಲ್ಲ ಅಂದ್ಬಿಟ್ಟು ವಾಪಸ್ ಕಳಿಸ್ಬಿಟ್ರು. ವಾಪಸ್ ಕೊಡ ಕಳ್ಸೋವಾಗ ಈ ಸೈನಿಕರಿಗೆ ಐದು ಎಕರೆ ಜಮೀನು ಕೊಡಬೇಕು ಸರ್ಕಾರ ಅವರ, ಯಾಕಂದ್ರೆ ಅವರು ಸಣ್ಣ ವಯಸ್ಸಲ್ಲಿ ವಾಪಸ್ ಬಂದಿದ್ದಾರೆ. ಅವ್ರ ಸಂ ಅವ್ರ ಹೆಂಡತಿ ಮಕ್ಕಳಿಗೆ ಕಾಪಾಡೋಕ್ಕೆ ಐದು ಎಕರೆ ಜಮೀನು ಕೊಡಬೇಕು ಅಂತ ಲೆಟರ್ ಕೊಟ್ಟಿದ್ದಾರೆ, ಪತ್ರ ಕೊಟ್ಟಿದ್ದಾರೆ ಸರ್ಕಾರ, ಕೇಂದ್ರ ಸರ್ಕಾರ, ಸೇನಾ ಸರ್ಕಾರ. ಅದನ್ನ ತಗೊಂಬಂದು ಇಪ್ಪತ್ತಾರು ಇಪ್ಪತ್ತಾರು ವರ್ಷ ಆಗಿದೆ ಕೊಟ್ಟು ಸರ್ಕಾರಕ್ಕೆ. ಚೀಫ್ ಮಿನಿಸ್ಟರ್ಗೂ ಕೊಟ್ಟಿದ್ದಾರೆ, ಆಗಿನ ಚೀಫ್ ಮಿನಿಸ್ಟರ್ಗೆ ಕೊಟ್ಟಿದ್ದಾರೆ, ಆಗಿನ ಹೋಮ್ ಮಿನಿಸ್ಟರ್ ಕೊಟ್ಟಿದ್ದಾರೆ, ಕಂದಾಯ ಮಿನಿಸ್ಟರ್ ಕೊಟ್ಟಿದ್ದಾರೆ, ಡಿ ಸಿ ಕೊಟ್ಟಿದ್ದಾರೆ, ತಾಲೂಕು ಆಫೀಸಲ್ಲಿ ತಹಸೀಲ್ದಾರ್ಗೆ ಕೊಟ್ಟಿದ್ದಾರೆ. ಇಪ್ಪತ್ತಾರು ವರ್ಷದಿಂದ ಇವರು ಹೀಗೇ ನಡೀತಾ ಇದೆ. ಎಂತೆಂಥವ್ರದ್ದು ಎಲ್ಲ ವಿ ಐ ಪಿಗಳು, ಶಾಸಕರು ಎಲ್ಲ ಸರ್ಕಾರಿ ಗೋಮಾಳ ಜಮೀನಂತೆ, ಸರ್ಕಾರಿ ಜಮೀನಂತೆ ಎಲ್ಲ ಐವತ್ತು ಎಕರೆ ಅರವತ್ತು ಎಕರೆ ತಗೋ ತೆಗೆದು ತೆಗೆದುಕೊಳ್ತಾರೆ. ನಮ್ಮ ರೈತರಿಗೆ, ನಮ್ಮ ಮಾಜಿ ಸೈನಿಕರಿಗೆ ಕೊಡೋಕ್ಕೆ ಸರ್ಕಾರ ಹತ್ರ ಇದು ಜಮೀನಿಲ್ವಾ? ಎಷ್ಟು ಜನ ತಗೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಇವರು ಕಾಲ್ನಡಿಗೆಯಲ್ಲಿ ಚಿಂತಾಮಣಿಯಿಂದ ವಿಧಾನಸೌಧ ಗಂಟ ಕಾಲ್ನಡಿಗೆಯಲ್ಲಿ ಹೋಗಿದ್ದಾರೆ. ಇವ್ರ ಕಾಲು ನೋಡಿದ್ರೆ ನೀವು ಏನು ಅನ್ಸೋದು ಗೊತ್ತಿಲ್ಲ. ಅಂಥದ್ರಲ್ಲಿ ಇವರು ಚಿಂತಾಮಣಿಯಿಂದ ಇದಕ್ಕೆ ಬೆಂಗಳೂರು ವಿಧಾನಸೌಧ ಗಂಟ ಹೋಗಿದ್ದಾರೆ.
ಅದೇ
ಮನವಿ ಪತ್ರ ಸಲ್ಲಿಸಿ ಬಂದಿದ್ದಾರೆ. ಅಷ್ಟಕ್ಕೂ ಹೋರಾಟ ಮಾಡ್ತಾನೆ ಇದ್ದಾರೆ. ಮಾಡ್ತೀವಿ ಮಾಡ್ತೀವಿ ಅಂತ ತಪ್ಪು.
ಕೂಡ ನನ್ನ ಕಡೆಯಿಂದ ತಾಲೂಕು ಅಲ್ಲ ಕೇಳಿಸ್ಕೊಳ್ಳಿ,
ಎಷ್ಟು ದಿವಸ ಆಯ್ತು ಸರ್? ಯಾರ್ದು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಡಿ ಸರ್ ದಯವಿಟ್ಟು.
ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇದೆ, ನೀವು ಅಲ್ಲೋಗಿ ವಿಚಾರ ಮಾಡಬೇಕು.
ಇಲ್ಲ, ಅಲ್ಲಿ ಕೇಳಿದಾಗ ನಾವ್ ಇಲ್ಲಿ ಕಳಿಸ್ತೀವಿ ಪ್ರಸ್ತಾವನೆ ಅಂತ ಹೇಳಿದ್ದೀರಾ.
ತೋರಿಸ್ತೀನಿ ತೋರಿಸ್ತೀನಿ ನಾನು ಕಡತ ಕೊಡ್ತೀನಲ್ಲ, ಕಡತ ಕೊಡ್ತಾ ಇದೀನಲ್ಲ ನಾನು.
ಒಬ್ಬ
ನಾನು ನಾನು ಓವರಾಲ್ ಆಗಿ ಏನು ಹೇಳ್ತಾ ಇಲ್ಲ, ನನ್ನ ಹತ್ರ ಡಾಕ್ಯುಮೆಂಟ್ ಇದೆ, ಡಾಕ್ಯುಮೆಂಟು ತೋರಿಸ್ತೀನಿ. ನೀವು ಡಾಕ್ಯುಮೆಂಟ್ಸ್ ಮಾತಾಡ್ಮೇಲೆ ಮಾತಾಡಿ ಏನಾದ್ರು ಇದೆ ನೋಡಿ ಮೇಡಮ್, ಆ ಥರ ಆಗೋದಿಲ್ಲ, ಕೆಲಸ ಮಾಡ್ಬೇಕಾಗಿರೋದು.
ಸರಿ ತೋರಿಸಿ ಸರ್, ಡಿ ಸಿನೇ ಬರ್ಲಿ ಬಿಡಿ ಸರ್. ಇಲ್ಲಿ ಕಾನೂನು ಅಡಿಲೇ ಸಿ ಎಂ ಲೆಟರ್ ಕೊಟ್ಟಿದ್ರೆ ಕಾನೂನು ಅಡಿಲೇ ಮಾಡ್ಕೊಡಿ ಅಂತ ಕೊಟ್ಟಿದ್ದಾರಲ್ಲ ಸರ್.
ಅದನ್ನೇ ಹೇಳ್ತಾ ಇರೋದು, ಕಾನೂನು ಅಡಿಯಲ್ಲೇ ಕೆಲಸ ಮಾಡೋದು. ನೀವು ಆರ್ಗ್ಯೂ ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ದಯವಿಟ್ಟು ಹೇಳೋದು ಕೇಳಿಸ್ಕೊಳ್ಳಿ.
ಆಗಿನಲ್ಲ ಸರ್, ನಾವ್ ಎಷ್ಟೇ ಸರ್ ಸರ್ ನಾವು ನೀವು ಹೇಳಿ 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 ಸಾಕಾಗಿದ್ದೀವಿ ಸರ್.
ಸಿ ಎಂ ಅಡಿ ಕೊಟ್ಟರು, ಅಲ್ಲಲ್ಲ ಹೈಕೋರ್ಟಿಂದ ಕೊಟ್ಟರು, ಸುಪ್ರೀಂ ಕೋರ್ಟಿಂದ ಕೊಟ್ಟರು, ನಾನು ಕಾನೂನು ಅಡಿಯಲ್ಲೇ ಕಳಿಸಿರೋದು.
ದಯವಿಟ್ಟು ಕೈ ಮುಗಿದೀವಿ, ತುಂಬಾ ನೋವಾಗುತ್ತೆ ಸರ್. ಒಬ್ಬ ಸೈನ್ ಏನ್ ಸರ್ ಅರ್ಥ?
ನಮ್ಮ ಪ್ರಜೆಗಳೇ ನಿರ್ಧಾರ ಮಾಡಿ,
ಅಲ್ಲ ಮಾಡ್ಲಿ ಅದು. ನಾನು ನಾನು ನೋಡಿ, ನಾನು ಕಾನೂನು ಅಡಿಯಲ್ಲಿ ಏನಾಗುತ್ತೋ ಕೇಳಿಸ್ಕೊಳ್ಳಿ.
ಎಲ್ಲರಿಗೂ ಕೊಡೋ ಜಮೀನ್ ಇರುತ್ತೆ.
ಕೊಟ್ಟಿದ್ರೆ ನೀವು ಕ್ಯಾನ್ಸಲ್ ಮಾಡ್ಸೋದು ನಾನೇ ಕಳಿಸ್ತೀನಿ ಕೊಡಿ.
ಮಾಡ್ಕೊಂಡಿಲ್ಲ, ದಯವಿಟ್ಟು ಒಪ್ಕೊಳ್ತೀನಿ, ಇಲ್ಲ ಅಂತಲ್ಲ.
ನಾನು ಗೌರವಕ್ಕೆ ನಾನು ಕೊಟ್ಟಿದ್ದೀನಿ, ನನ್ನ ಕಡೆಯಿಂದ ಕಾನೂನು ಅಡಿಯಲ್ಲಿ ಏನು ಅವಕಾಶ ಇದೆ ಅದು ಮಾಡ್ತೀನಿ. ನಾನು ಕೂಡ ಕಾನೂನು ಮೀರಿ ಮಾಡೋಕ್ಕಾಗೋದಿಲ್ಲ. ನನ್ನ ಕಡೆಯಿಂದ ಪ್ರಸ್ತಾವನೆ ಕಳಿಸ್ ಕೇಳಿಸ್ಕೊಳ್ಳಿ ಮೇಡಮ್, ನಾನು ಯಾವುದು ಕೂಡ ಓವರಲ್ ಆಗಿ ಹೇಳ್ತಾ ಇಲ್ಲ, ವಿತ್ ರೆಕಾರ್ಡ್ ಹೇಳ್ತಾ ಇದ್ದೀನಿ.
ತುಂಬಾ ನೋವಾಗ್ತಿದೆ ಸರ್. ತುಂಬಾ ಸುಮ್ಮನೆ ಹೇಳ್ತಾನೆ ಇರ್ತೀರ ಅವತ್ತು.
ದಯವಿಟ್ಟು ಬಂದ್ರೆ ನಾನು ಗುಲ್ಲಪ್ನಳ್ಳಿದು ವಾಪಸ್ ಬಂದಿದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅವತ್ತು ನಾನು ಹೇಳಿದೆ ನಿಮಗೆ ಫಾರೆಸ್ಟ್ ಇದೆ ಅಂತ ಹೇಳಿದ್ನ ಇಲ್ಲ. ಇನ್ನು ಸ್ಪಾಟ್ ತೋರಿಸಿ ಇಬ್ಬರಿಗೂ ಒಪ್ಪಿಗೆ ಆದ್ಮೇಲೆ ಕಳ್ಸಿರುವಂಥದ್ದು. ಈಗ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಇದೆ.
ಜಿಲ್ಲಾಧಿಕಾರಿಗಳು ಇಲ್ಲೇ ಬರಲಿ ಸರ್.
ನಾನು ಆ ಥರ ಹೇಳೋಕ್ಕಾಗಲ್ಲ ಸರ್. ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ತಲುಪಿಸ್ಬೋದು, ಹಿಂಗಿದೆ ಅಲ್ಲ, ಹಿಂಗೆ ವಸ್ತುಸ್ಥಿತಿ ಇದೆ ಅಂತ ನಾನು ಹೇಳ್ಬೋದು.
ಕುತ್ಕೊಳ್ಳಿ ಸರ್, ಬರ್ಲಿ, ಅವರೇ ಬರ್ಲಿ.
ಕೇಳಿಸ್ಕೊಳ್ಳಿ ದಯವಿಟ್ಟು, ನಾನು ಹೇಳೋದು ಈ ಥರ ವಸ್ತುಸ್ಥಿತಿ ಇದೆ ಸರ್, ಈ ಥರ ಆಗಿದೆ ಅಂತ ನಾನು ಮಾಹಿತಿ ಕೊಡ್ಬೋದೇ ಹೊರತು ನನ್ನ ಮೇಲಿನ ಅಧಿಕಾರಿಗಳಿಗೆ ನಾನು ಆದೇಶ ಮಾಡೋದಕ್ಕೆ ಅಥವಾ ಡೈರೆಕ್ಷನ್ ಕೊಡೋಕ್ಕೆ ನನಗೆ ಅವಕಾಶ ಇಲ್ಲ. ನನ್ನ ಕಾ ನನ್ನ ವ್ಯಾಪ್ತಿಯಲ್ಲಿ ನಾನು ಏನು ಕೆಲಸ ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ.
ಅದ್ ಯಾರ್ಯಾರಿಗೆ ಭೂಮಿ ಕೊಟ್ಟಿದ್ದಾರೆ ಕೊಡಿ ಸರ್ ಲೀಸ್ಟ್,
ನೀವು ಇದನ್ನ ಬೇಕಿದ್ರೆ ಎಲ್ಲಿ ಬೇಕಿದ್ರು ನಾನು ಪ್ರೂವ್ ಮಾಡ್ತೀನಿ.
ನಮ್ಮ
ಅಲ್ಲ, ನಾನು ಎಲ್ಲಿ ಬೇಕಿದ್ರು ಆನ್ ಈಗ ಆನ್ ಮೀಡಿಯಾ ಅಂತ ಮಾತಾಡ್ತಾ ಇಲ್ಲ.
ಅದೇನೋ ಕ್ಯಾನ್ಸಲ್ ಮಾಡ್ತಾರೆ ಕೊಡಿ ಸರ್.
ಜಿಲ್ಲಾಧಿಕಾರಿಗಳಲ್ಲಿ ಅಂತ ಆದೇಶದಲ್ಲಿ ಅಂತ ಹಂತದಲ್ಲಿ ಆಗ್ಬೇಕಾಗಿರೋಂಥದ್ದನ್ನ ನಾನು ಮಾಡೋದಕ್ಕಾಗೋದಿಲ್ಲ. ನನ್ನ ಕಣ್ ಹಂತದಲ್ಲಿ ಏನು ಕ್ರಮ ಆಗಬೇಕು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ. ಅವ್ರು ತೋರಿಸ್ಬಿಟ್ಟೆ ಜಮೀನು ಕಳಿಸ್ತೀನಿ, ಬೇಕಿದ್ರೆ ದಾಖಲೆ ತೋರಿಸ್ತೀನಿ
ಸರ್ ಈಗ ಕಾದು ಕಾದು ನಿಮಗೂ ನಾವು ಸುಸ್ತಾಗಿದ್ದೀವಿ.
ಮಾಡಿ ಸರ್.
ಮೇಡಮ್. ಕಾನೂನು
ಪ್ರಜೆಗಳ
ಜನತಾ ನ್ಯಾಯಾಲಯ ಅವ್ರಿಗೆ ಕಾನೂನಿಗಿಂತ
ಅಂತ ಇದ್ದಾರೆ. ಅಲ್ಲ ಅಲ್ಲ ಅಲ್ಲ
ಅಲ್ಲ ಅಲ್ಲ ಸರ್, ಪ್ರಜೆಗಳ ರಕ್ಷಣೆ ನಾವು ಮಾಡಿದ್ದೀವಿ.
ಜನಕ್ಕೆ ಇದು ಕೊಡ್ತೀನಿ ಸರ್, ಪ್ರಜೆಗಳಿಗೆ ನಮ್ಗೆ ಕೊಡ್ಲಿ ಸರ್.
ನಮ್ಮ ರಕ್ಷಣೆ ಮಾಡೋದು ಇವರು ಇವರೆಲ್ಲ ಪ್ರಜೆಗಳ ರಕ್ಷಣೆ.
ಅದೇನ್ ಹೇಳ್ತಾರೆ ಹೇಳಿ ಸರ್ ಅವರು.
ಇವಾಗ ಪ್ರಜೆಗಳು ಏನ್ ಹೇಳ್ತಾರೆ ಅದ್ರ
ಅಲ್ಲ ಅಲ್ಲ ಕೇಳ
ಕಾನೂನು ನಾವೇ ಅಲ್ವಾ ಸರ್ ಮಾಡಿರೋದು?
ಪ್ರಕಾರವಾಗಿ ನಾವು
ಸರ್, ನಾವು
ಕಾನೂನೇ ನಾವು ಮೇಲಿಂದ ಮಾಡಿದ್ವ ಸರ್?
ಮೇಡಮ್ ನಾನು ಈ ಥರ ಪ್ರಶ್ನೆಗಳು ಹೈಪೋಥೆಟಿಕಲ್ ಕ್ವಶನ್ಗೆ ನಾನು ಉತ್ತರ ಕೊಡೋಕ್ಕಾಗಲ್ಲ.
ಹೇಳಿ ಸರ್. ಒಂದ್ ನಿಮಿಷ ಸರ್, ಕಾನೂನು ಯಾರು ಸರ್? ಒಂದ್ ನಿಮಿಷ ಕೇಳಿ ಸರ್.
ನಾನು ಏನು ನೀವು ನೇರವಾಗಿ ಕಾನೂನು ಅಡಿಯಲ್ಲಿ ಏನು ಕೇಳ್ತೀರಾ ಅದನ್ನ ನಾನು ಕೇಳಿ ಹೇಳ್ತೀನಿ ಉತ್ತರ.
ಸುಮ್ಮನೆ ಮಾಡಿ ಅಂತ ಹೇಳ್ತಿರೋದು ಜನಗಳು ಅಲ್ಲ ಸರ್.
ಜನಗಳು ಮಾಡ್ಬೇಕು ಸರ್, ಅವ್ರು ಮಾಡ್ಬೇಕು ಅಂದ್ರೆ ನಾನು ಉತ್ತರ ಕೊಡೋದಕ್ಕಾಗಲ್ಲ. ಅದಕ್ಕೆ ನಾನು ನಾನು ಸರಿಯಾದ ವ್ಯಕ್ತಿನೂ ಅಲ್ಲ ಅದಕ್ಕೆ.
ನಾನೊಂದು ಹೇಳ್ತೀನಿ, ಅಲ್ಲಲ್ಲ ಒಂದ್ ನಿಮಿಷ ನಾನು ಹೇಳೋರು ಕೇಳಿ.
ನಿಮ್ಮ ಮೇಲೆ ನಮ್ಗೇನು
ಈಗ ಒಂದು ಎಜುಕೇಶನ್ ಕೊಡ್ಸೋದು ಬೇಡ, ನಿಮ್ಮ ಆಫೀಸಲ್ಲೇ ತಿರ್ಕೊಂಡಿದ್ರೆ ಅವ್ರಿಗೇನು ಇದು ಮಾಡೋದು ಬೇಡವಾ
ನಾನು ನಾನು ನೋಡಿ, ನಾನು ಯಾವತ್ತು ನಮ್ಗೆ ಕೇಳಿಸ್ಕೊಳ್ಳಿ, ಸುಮ್ಮನೆ ಮಾತಾಡೋದ್ರಿಂದ ಕೇಳಿ
ಸರ್? ನಾನು ಕೇಳ್ಕೊಂಡಿದ್ದೀನಿ, ನೀವು ಹೇಳಿದ್ ನಾನು ಕೇಳ್ಕೊಂಡು ಆಫೀಸಿಗೆ ಮಾಡ್ಕೊಂಡೇ ಇದ್ದೀನಿ.
ಅಲ್ಲ ಅಲ್ಲ ಅದನ್ನೇ ಹೇಳ್ತಾ ಇದ್ದೀನಿ. ಈಗ ನಾನು ನನ್ನ ಕಚೇರಿ ಮುಂದೆ ನೀವು ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ನಾನು ಉತ್ತರ ಕೊಡೋದಕ್ಕೆ ನನ್ನ ಜವಾಬ್ದಾರಿ ಇದೆ, ನಾನು ಉತ್ತರ ಕೊಡ್ತಾ ಇದ್ದೀನಿ.
ಇಲ್ಲೇ ಊರಲ್ವಾ ಸರ್ ಅವ್ರದ್ದು?
ಇಪ್ಪತ್ತಾರು ವರ್ಷ ಅಂತ ಹೇಳ್ತಾ ಇದ್ದೀರಾ, ನಾನು ಬಂದು ಎರಡು ವರ್ಷದಲ್ಲಿ ನಾಲ್ಕೈದು ಪ್ರಸ್ತಾವನೆ ಕಳಿಸಿದ್ದೆ, ಯಾವ್ದಾವ್ದು ತೊಂದರೆ ಆಗಿದೆ
ಸರ್, ನೀವು ಮಾಡಿದ್ದೀರಾ ಸರ್, ನಿಮಗೆ ನಾವು ಚಿರಋಣಿ.
ಹಾ, ದೇಶ ಕಾಯೋಂಗೆ ಭೂಮಿ ಇಲ್ಲ ಅಲ್ವಾ ಅಂದ್ರೆ
ಇಲ್ಲ ಕೇಳ್ಕೊಳ್ಳಿ. ನಾನು ನಾನು ಈ ಈ ಕಚೇರಿಯ ಮುಖ್ಯಸ್ಥನಾಗಿ ನನ್ನ ಪ್ರಾರ್ಥನೆ, ದಯವಿಟ್ಟು ಇದನ್ನ ಕೈ ಬಿಡಿ. ನಿಮಗೆ ನಾನು ಬೇಕಂದ್ರೆ ಡಿ ಸಿ ಅವ್ರ ಮುಂದೆ ನಾನು ಈ ಥರ ಪ್ರಸ್ತಾವನೆ ಇದೆ ಅಂತ ಬೇಕಿದ್ರೆ ಅಲ್ಲೇ ಡಿ ಸಿ ಅವ್ರ ಮುಂದೆ ಮಾತಾಡ್ಬೋದು.
ಕುತ್ಕೊಳ್ಳಿ ಸರ್.
ಅದು ಬಿಟ್ರೆ ನನ್ನ ಕಡೆಯಿಂದ ನಾನು ಹೇಳುವಂಥ ವಿನಂತಿ ಮಾಡ್ಕೊಳ್ಳೋದು, ಇದು ನಿಮಗೂ ಶೋಭೆ ತರಲ್ಲ, ನನಗೂ ಶೋಭೆ ತರಲ್ಲ.
ಯಾಕೆಂದ್ರೆ ಆಗಲ್ಲ ಸರ್ ಡಿ ಸಿ ಅವರು, ಯಾಕೆಂದ್ರೆ ನಾವು ನೋಡಿ ನೋಡಿ ನೋಡಿ.
ಕೈ ಬಿಡೋ ಪ್ರಸ್ತಾವ ನೀವು ವಾಪಸ್ ತಗೊಳ್ಳಿ. ನಾವು ಡಿ ಸಿ ಸಾಹೇಬ್ರು, ಎಮ್ ಎಲ್ ಎ ಸಾಹೇಬ್ರು, ಈ ಪ್ರಜೆಗಳು ಇಲ್ಲಿ ಬರಲಿ, ಪ್ರಜೆಗಳ ಪಂಚಾಯತಿ ನ್ಯಾಯ ಮಾಡಲಿ.
ಅಲ್ಲ ಅಲ್ಲ ನಾನು ಹೇಳ್ತಾ ಇರೋಂಥದ್ದು ನನ್ನ ಕಡೆಯಿಂದ.